Hi guys, welcome to YouTube channel. ನಾನಿವತ್ತು Meeshoದಿಂದ ತೆಗೆದಂತಹ short kurtis ತೋರಿಸ್ತಾ ಇದ್ದೇನೆ ನೋಡಿ. ಇದು red colour, maroon type colour ಬರುತ್ತೆ, ಮತ್ತು ಇದರಲ್ಲಿ ಪಿಂಕ್ ಕಲರ್ ಬರುತ್ತೆ. ಇದಕ್ಕೆ ಟೂ ಸೆವೆಂಟಿ ಒನ್ ನಾನು ಕೊಟ್ಟಿದ್ದೇನೆ. ತುಂಬ ಒಳ್ಳೆಯದುಂಟು, ಕಾಟನ್ ಬಟ್ಟೆ, ಹಾಕಲಿಕ್ಕೂ ಸಹ ಸಣ್ಣ ಚೆಂದ ಆಗ್ತದೆ. ನೆಕ್ಸ್ಟ್ ನಾನು ವೈಟ್ ಕಲರಿದ್ದು ತೋರಿಸ್ತಾ ಇದ್ದೇನೆ ನೋಡಿ. ಇದು ಸಹ ಹಾಗೆ ತುಂಬ ಚೆಂದ ಆಗ್ತದೆ ಹಾಕಲಿಕ್ಕೆ, ಸೆಕೆಗೆಲ್ಲ ಹಾಕಲಿಕ್ಕೆ ಒಳ್ಳೆಯದು, ಕಾಟನ್ ಥರ ಇರುತ್ತೆ ಬಟ್ಟೆ ಇದು. ಇದಕ್ಕೆ ನಾನು ಟೂ ಫಿಫ್ಟಿ ಒನ್ ರುಪೀಸ್ ಕೊಟ್ಟಿದ್ದೇನೆ. ನೆಕ್ಸ್ಟ್ ನಾನು ಬ್ಲ್ಯಾಕ್ ಕಲರಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಡಿಸೈನ್ ಬರ್ತದೆ ಇದಕ್ಕೆ. ಇದು ಸಹ ತುಂಬ ಒಳ್ಳೆಯದುಂಟು. ಇದು ಸಹ ಸೇಮ್ ಎಲ್ಲ ಕಾಟನ್ ಥರನೇ ಬರ್ತದೆ. ಇದಕ್ಕೂ ನಾನು ಒನ್ ನೈಂಟಿ ರುಪೀಸ್ ಕೊಟ್ಟಿದ್ದೇನೆ ಅಷ್ಟೇ, ಕಡಿಮೆ ರೇಟಿಗೆ ಸಿಗ್ತಾ ಉಂಟು. ನೆಕ್ಸ್ಟ್ ನೋಡಿ, ಇದೊಂದು, ಇದು ನನಗೆ ಎರಡು ಸಿಕ್ಕಿದೆ, ಒಟ್ಟಿಗೆ ಸಿಕ್ಕಿದ್ದು. Two ninety sorry two fifty ನೈನ್ಗೆ ಎರಡು ಪೇರ್ ಸಿಕ್ಕಿದೆ. ಕಲರ್ ನೋಡಿ ತುಂಬ ಚೆನ್ನಾಗಿದೆ. ನೀವು ಗೂಗಲ್ ಪೇ ಮಾಡಿದರೆ ಕಡಿಮೆಗೆ ಸಿಗ್ತದೆ ನೋಡಿ. ಇದೊಂದು ಡ್ರೆಸ್, ಇದು ಸಹ ಹಾಗೆ ಒಳ್ಳೆಯದುಂಟು, ಬಟ್ಟೆ ದಪ್ಪಾಗಿ ಬರ್ತದೆ ಡ್ರೆಸ್ ಇದು. ಪ್ಯಾಂಟ್ ಬೇಕಾದರೆ ಪ್ಯಾಂಟು ಹಾಕ್ಬೋದು. ಟೂ ಡಬಲ್ ಏಯ್ಟಿಗೆ ಸಿಕ್ಕಿದೆ, ಒಳ್ಳೆಯದುಂಟು, ಹಾಕಲಿಕ್ಕೂ ಸಹ ಒಳ್ಳೆಯದಾಗ್ತದೆ, ತುಂಬ ಚೆಂದ ಆಗ್ತದೆ ಹಾಕಲಿಕ್ಕೆ. ಮತ್ತೊಂದು ನಾನು ಮಗುವಿಗೊಂದು ಡ್ರೆಸ್ ತೆಗೆದಿದ್ದೇನೆ ನೋಡಿ. ಇದು ಸಹ ಹಾಗೆ ಒನ್ ಸೆವೆಂಟಿ ಸಮಥಿಂಗ್ ಕೊಟ್ಟಿದ್ದೆ ನಾನು. ಇದು ಸಹ ಹಾಗೆ ಒಳ್ಳೆಯದುಂಟು, ಹಾಕಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಮಗುವಿಗೆ. ನೀವು ಸಹ ತೆಕ್ಕೊಳ್ಬಹುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.